ಈ ಹೋರಾಟದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ನಮಸ್ಕರಿಸಿ, ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಭಾಗದ ಪರಿಸರ ಉಳಿವಿಗಾಗಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ ಮತ್ತು ರಾಜಕೀಯ ಎಲ್ಲ ಮುಖಂಡರೇ, ಅನಿವಾರ್ಯ ಮನೆ ಬಾಗಿಲಿಗೆ ಇವತ್ತು ಮುಂದಿನ ಬದುಕನ್ನ ಕಿತ್ಕೊಳ್ತಕ್ಕಂಥ ಪರಿಸ್ಥಿತಿಯನ್ನ ಇವತ್ತು ನಾವು ಕಾಣ್ತಾ ಇದ್ದೀವಿ. ಉದ್ಯಮಗಳು ಬೇಕು, ಆದ್ರೆ ಉದ್ಯಮಗಳು ಎಲ್ಲಿ ಆಗ್ಬೇಕು ಅನ್ನೋ ಜ್ಞಾನವನ್ನು ಇಟ್ಕೊಂಡಿರ್ತಕ್ಕಂಥ ಆಡಳಿತ ಇರ್ಬೇಕು. ಎಲ್ಲೋ ಖನಿಜ ತೆಗಿತಕ್ಕಂಥ ಪ್ರದೇಶದ ಪಕ್ಕದಲ್ಲಿ ಕೊಟ್ಟು ಎಲ್ಲವುಗಳನ್ನ ಉಳಿಸಬಹುದಾದಂತ ಅನುಕೂಲತೆ ಇದ್ದಾಗನೂ ಕೂಡ ಅತ್ಯಂತ ಸ್ವಚ್ಛಂದವಾಗಿ ಇರ್ತಕ್ಕಂಥ ಈ ಬಯಲು ಪ್ರದೇಶದಲ್ಲಿ ಇಂತಹ ಐವತ್ತು ಉದ್ಯಮಗಳನ್ನ ತಂದು ಇವತ್ತು ಈ ಭಾಗದ ಜನರ ಜೀವವನ್ನ ಕಿತ್ತುಕೊಳ್ತಕ್ಕಂಥ, ಪರಿಸರವನ್ನ ಹಾಳು ಮಾಡಿ ಮುಂದಿನ ಬದುಕನ್ನ ಕತ್ತಲಾಗಿ ಮಾಡ್ತಕ್ಕಂಥ ಈ ಪರಿಸ್ಥಿತಿಯಲ್ಲಿ ಅನಿವಾರ್ಯವಾಗಿ ಧ್ವನಿ ಎತ್ತಬೇಕಾಗಿದೆ. ಯಾವತ್ತು ನಮ್ಮ ಪೂಜ್ಯರು ಎಲ್ಲಿಯೂ ನಮ್ಮ ಇಂಥ ಸಂದರ್ಭದೊಳಗೆ ಅನಿವಾರ್ಯವಾಗಿ ಈ ಭಾಗದ ಪರಿಸರವನ್ನು ಉಳಿಸಿಕೊಳ್ಳಕ್ಕಾಗಿ ನಿಮ್ಮೆಲ್ಲರ ಒಟ್ಟಿಗೆ ನಾನು ಕೂಡ ಧ್ವನಿ ಎತ್ತಿನ ಅನ್ನೋ ಮಾತನ್ನು ಹೇಳಿದಾಗ ಎಷ್ಟೊಂದು ಜನ ಇವತ್ತು ನಾವೆಲ್ಲರೂ ಇಲ್ಲಿ ಕಲ್ತಿದ್ದೀವಿ. ನಾನು ಇಷ್ಟೇ ಹೆಚ್ಚಿಗೆ ಹೇಳಂಗಿಲ್ಲ. ಸರ್ಕಾರ ಮನಸ್ಸು ಮಾಡಿದ್ರೆ ಎಲ್ಲವೂ ಸಾಧ್ಯ, ಅಸಾಧ್ಯವಾದದ್ದು ಈ ಸರ್ಕಾರಕ್ಕೆ ಯಾವುದೂ ಇಲ್ಲ. ಕೊಡ್ತಕ್ಕ ಕೊಡೋದು ಅದೇ, ಜನರ ಬೇಡಿಕೆಯನ್ನ ಪೂರೈಸೋದು ಅದೇ. ಇವತ್ತು ಜನರ ಬೇಡಿಕೆ ಇರೋದು ಇಲ್ಲಿಯ ವಾತಾವರಣವನ್ನ ಉಳಿಸ್ಕೊಡ್ಬೇಕು, ಇಲ್ಲಿಯ ಪರಿಸರವನ್ನು ಉಳಿಸ್ಕೊಡ್ಬೇಕು, ಈ ಕಾರ್ಖಾನೆಯನ್ನ ಆದಷ್ಟು ಇಲ್ಲಿಂದ ಬೇರೆ ಕಡೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ಸರ್ಕಾರ ಮಾಡ್ಬೇಕು ಅನ್ನೋದಕ್ಕ ಇವತ್ತು ಈ ಭಾಗದಿಂದ ಆರಿಸಿ ಹೋಗಿರ್ತಕ್ಕಂಥ ವಿಧಾನಸಭೆಯಲ್ಲಿ ಈ ಭಾಗದ ಜನಪ್ರತಿನಿಧಿಗಳದಾರ, ಕೇಂದ್ರದಲ್ಲಿ ಜನಪ್ರತಿನಿಧಿಗಳದಾರ. ನಿಮ್ಮ ಧ್ವನಿಯನ್ನ ಎತ್ತಿ ತಾರ್ಕಿಕ ಅಂತ್ಯವನ್ನ ನಮ್ಮೆಲ್ಲರಿಗಿಂತ ಮೊದಲು ನೀವು ಮುಟ್ಟಿಸಿದ್ರೆ ಒಳ್ಳೆಯದು, ಅದು ಸಾಧ್ಯ ನಿಮಗ್ ಮಾತ್ರ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ನಾನಿಷ್ಟೇ ನಿಮ್ಮೆಲ್ಲರ ಜೊತೆ ನಾವಿದ್ದೀವಿ, ನೀವೆಲ್ಲ ಜನಪ್ರತಿನಿಧಿಗಳ ಜೊತೆಗೆ ನಾವೆಲ್ಲರೂ ಈ ಭಾಗದ ಜನ ಇವತ್ತು ಧ್ವನಿಯಾಗಿ ನಾವು ನಿಂತಿರ್ತೀವಿ ಅನ್ನೋ ಮಾತನ್ನು ಹೇಳಿ ಬಿಟ್ಟು ಇದಕ್ಕೆ ಮುಂದೆ ಅವಕಾಶ ಕೊಡ್ಲಾರ್ದಂತ ಒಂದು ನಿರ್ಣಯ ಸರ್ಕಾರದಿಂದ ನೀವು ಮಾಡ್ತೀರಿ ಅನ್ನೋ ಭರವಸೆಯೊಂದಿಗೆ ನನ್ನ ಮಾತು ವಿರಾಮವನ್ನು ಹೇಳ್ತೇನೆ.